ಮಹಾಂತೇಶ್ವರಿ ಮಹಿಳಾ ಪತ್ತಿನ ಸಹಕಾರಿ ಸಂಘ ಸ್ಟಾರ್ಟ್ ಆಗ್ಬೇಕಾತಂದ್ರ ನಾ ಇನ್ನ ನೆನಪೈತೆ ನನಗೆ, ಗುಳೇದ್ ಗುಳೇದಗುಡ್ಡದ್ದು ಗ್ರೂಪ್ ಆಫ್ ಪೀಪಲ್ ಅಂದ್ರೆ ಅವಾಗ ಕಾಂಗ್ರೆಸ್, ನಾನು ಬಾಗಲಕೋಟೆ ಡಿಸ್ಟ್ರಿಕ್ಟ್ ಮಹಿಳಾ ಅಧ್ಯಕ್ಷ ಇದ್ದ. ಅವಾಗ ಗ್ರೂಪ್ ಈ ಗುಳೇದಗುಡ್ಡದ ಮಂದಿ ಬಂದು ಮೇಡಮ್ ಬ್ಯಾಂಕ್ ತೆಗೀರಿ ಬ್ಯಾಂಕ್ ತೆಗೀರಿ ಅಂದರು. ಮಹಿಳಾ ಬ್ಯಾಂಕ್ ತಗೊಂಬ್ರಿ ಮೇಡಮ್ ಅಂದರು. ಅದು ಅಪ್ಲಿಕೇಶನ್ ಎಲ್ಲ ಪೇಪರ್ಸ್ ತಯಾರು ಮಾಡಿ ನಾನು ಬಾಂಬೆ ತನಕ ಹೋಗಿ ಬಂದ. ಒಂದಿಬ್ರು ಮೂರು ಮಂದಿ ಕೂಡಿ ಅವಾಗ ಹೆಣ್ಮಕ್ಳು ಖರೆ ಅದು ಯಾಕೋ ಅದು ಆಗಲಿಲ್ಲ. ಭಾಳ ಅಡಥಡೆ ಬಂದು ಅವಾಗ ಅದು ಯಾರ್ದಿಂದ ಬಂದು ಎದಕ್ಕೆ ಬಂದು ಅಂತ ಹೇಳಿದಾಗ ಏನು ಅರ್ಥ ಇಲ್ಲ. ನಂಗೆ ಸ್ವಲ್ಪ ಅವಾಗ ಮೂಡ್ ಆಫ್ ಆತು. ಖರೆ ಬಾಗಲಕೋಟದವ್ರು ಎ ಆರ್ ಆಫೀಸ್ದಾಗ ಒಬ್ರು ಇನ್ನ ಅವ್ರಿಗೆ ನೆನೆಸ್ತೀನಿ, ಬದ್ನೂರ್ ಅನ್ನೋರು ಒಬ್ರು ಇದ್ರು. ಅವ್ರ ತಾಗಿನೇ ನನ್ನ ಕಡೆ ಬಂದು ಮೇಡಮ್ ಹಾಂ ಹಾಂ ಬದ್ನೂರ್ ಬದ್ನೂರ್ ಅವರು ಬಂದು ತಾಗಿ ಮೇಡಮ್ ಎಲ್ಲಿ ಬ್ಯಾಂಕಿಗೆ ಹೋಗ್ತೀರಿ, ಕ್ರೆಡಿಟ್ ಸೊಸೈಟಿ ತೆಗೆದು ನೋಡ್ರಿ ಅಂದರು.
ಬದ್ನೂರ್ ಬದ್ನೂರ್
ಅದೇ ಆನ್ the spot application ಮಾಡಿ ಇದು ಅವ್ರು ನನಗೆ ಒಂದು ವಾರದಾಗ ಅದು ಸೊಸೈಟಿ ಪರ್ಮಿಷನ್ ತಂದು ಕೊಟ್ಟರು. ಅದು ಟೂ ಥೌಸಂಡ್ ಏಪ್ರಿಲ್ ತಿಂಗಳಾಗ. ಅದು ಆಗೀಗ ನಾವು ಇಪ್ಪತ್ತೈದು ವರ್ಷ ಆತು. ಸ್ಟಾರ್ಟಿಂಗ್ ನನಗೆ ಅಷ್ಟೊಂದು ಅದ್ರದ್ದು ಗುರ್ತಾಗಲಿಲ್ಲ ಅಂದ್ರೆ ನಮ್ಗೆ ಹೆಂಗೆ ಫೈನಾನ್ಸ್ದಾಗ ಹೆಂಗಂತ ಅನ್ನೋದು. ಖರೆ ಆಫ್ಟರ್ ಫೈವ್ ಇಯರ್ಸ್ ಅದ್ರದ್ದು ಏನು ಮಾಡಿದ್ರೆ ಇದು ಬೆಳಿತೈತೆ ಅನ್ನೋದು ಸ್ವಲ್ಪ ಐಡಿಯಾ ಬಂತು ನಮ್ಗೆ. ಹಾಗೆ ಎಲ್ಲ ತೊಂದರೆಗಳೆಲ್ಲ ಏನಂತಾರ ಅದಕ್ಕೆ ಪ್ರೊಟೆಕ್ಟ್ ಮಾಡ್ಕೋತ ಮಾಡ್ಕೋತ ನಾವು ಇಲ್ಲಿ ತನಕ ಬಂದಿದ್ದವ. ಈಗ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಇಪ್ಪತ್ತೈದು ವರ್ಷ ಆತು. ಇದು ಇಪ್ಪತ್ತೈದು ವರ್ಷನಾಗ ಐದು ಸಲ ಇಲೆಕ್ಷನ್ ಬಂದು ಹೋತು ಅಂದ್ರೆ ನಾವು ಹೆಣ್ಮಕ್ಳು ಇದ್ರೂ ಏನು ನಮ್ದ್ರದಾಗ ತಪ್ಪ ಸಮಜೂತ್ ಆಗ್ಲಾರ್ದಂಗ, ನಮ್ದ್ರದಾಗ ಏನು ಜಗಳ ಬರ್ಲಾರ್ದಂಗ ನಾವು ಇಲೆಕ್ಷನ್ ಆಗ್ಲಾರ್ದೆ ಇಲ್ಲಿ ತನಕ ಬಂದಿದ್ದಾವ. ಇಪ್ಪತ್ತೈದು ವರ್ಷನಾಗ ಒಮ್ಮನೂ ನಮ್ಮ ಬ್ಯಾಂಕಿಂದು ಇಲೆಕ್ಷನ್ ಆಗಿಲ್ಲ. ಆ ಥರ ನಾವು ಹೆಣ್ಮಕ್ಳು ಇದ್ರೂ ಹೊಂದಾಣಿಕೆಯಾಗಿ ನಾವು ಇಲ್ಲಿ ಬಂದಿದ್ದವ. ಅದು ಮಹಿಳಾ ಬ್ಯಾಂಕ್ ಅನ್ನ ಸ್ಲೋಲಿ ಬೆಳೀತಿರ್ತೈತಿ. ಅಂದ್ರೂ ನಾವೀಗ ಇಲ್ಲಿ ಮಟ್ಟ ಐದು ಬ್ರಾಂಚಸ್ ತೆಗ್ದಿದ್ದವ. ಮೊದಲು ಎರಡು ಬ್ರಾಂಚ್ ಅಮೀನ್ಗ ಇದು ತಮ್ಮದು ಹುನಗುಂದ ಮತ್ತು ಅಮೀನಗಡ ತೆಗ್ದವ. ಅದ್ರ ಬಳಿಕ ಮತ್ತೆ ಐದು ವರ್ಷಕ್ಕೆ ನಾವು ಹುಡೂರ, ಕುಷ್ಟಗಿ, ಹಣಮಸಾಗರ ಮತ್ತು ಗಜೇಂದ್ರಗಡ, ಗುಳೇದಗುಡ್ಡ ಹಿಂಗೆಲ್ಲ ಕಡೆ ತೆಗ್ದಿದ್ದಾವ ಬ್ರಾಂಚ. ಬ್ರಾಂಚ್ ಎಲ್ಲ ಚಲೋ ನಡ್ದಾವ ನಾವು. ಈಗ ಸ್ಟಾರ್ಟಿಂಗ್ ಸ್ವಲ್ಪ ದುಡ್ಡಿಲ್ಲಿ ಸ್ಟಾರ್ಟ್ ಮಾಡಿದ್ರೂ ನಾವೀಗ ಕನ್ಸಿಡರೇಬಲ್ ಅಮೌಂಟ್ ನಾವೀಗ ರೀಚ್ ಆಗಿದ್ದಾವ.
Sound with sound we are ಅಂದ್ರೆ ಬ್ಯಾಂಕ್ ನಡ್ಸಾಕತ್ತಿದವ, ಏನು ತೊಂದರೆ ಇಲ್ಲ. ಹಿಂಗಿದ್ದಾಕತ್ತವ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗೈತೆ. ಅದು ಒಂದು ಸ್ವಲ್ಪ ಇದು ರಜತ್ ಮಹೋತ್ಸವ ಸೆಲೆಬ್ರೇಟ್ ಮಾಡ್ಬೇಕನ್ನೋದು ಒಂದು ಪ್ಲ್ಯಾನ್ ಮಾಡ್ದವ. ಮಾಡ್ದಾಕ್ರ ಅದು ಇದು ಅವ್ರಿಗೆ ಕರ್ಕೊಂಬಂದು ಇರೋದು ಕುಣ್ಸೋದು ಹಾಡ್ಸೋದು ಹಿಂಗೆಲ್ಲ ಮಾಡೋದ್ಕಿನ ಬೇರೆ ಪದ್ಧತಿಲಿ ಮಾಡಮ್ಮ ಅನ್ನೋದಕ್ಕೆ ಗುರುಮಾನ್ ಸ್ವಾಮಿಯವರು ನಮ್ಗೆ ಸಜೆಸ್ಟ್ ಮಾಡಿದ್ರು. ಅವ್ರಂದ್ರು, ಇಲ್ಲ ಯಾರಿಗಾರ ಒಂದು I A S ladies ಕರೀರಿ ನೀವು, ಯಾರೇ ಇದ್ರ ಮೇಲೆ I I M student ಕರೀರಿ ನೀವು, ಅವ್ರ ಕಡೆದು ನೀವು ಫೈನಾನ್ಸ್ ಮೇಲೆ ಮಾತಾಡಕ್ಕೆ ಹೇಳ್ರಿ, ಜನ ಕೂಡ್ತಾರ ಹಂಗ ಹಿಂಗ ಅಂದ್ರು. ಅವಾಗ ನಮಗೆ ಶಾಲಿನಿ ರಜನೀಶ್ ಹೆಸರು ಸಜೆಸ್ಟ್ ಮಾಡಿದ್ರು ಗುರುಮಾನ್ ಸ್ವಾಮಿ ಅವರು. ಅವ್ರದ್ದು ಭೇಟಿ ಆಗ್ಬೇಕಾತಂದ್ರೆ ನಾವು ನಾಡಗೌಡ್ರು, ಮಲ್ಲಣ್ಣ ನಾಡಗೌಡ್ರು ನಮ್ಮ ಕಲೀಗ್ಸ್ ಇರೋದ್ರಿಂದ, ಅವರು ಡಾಕ್ಟರ್ ಇರೋದ್ರಿಂದ ಅವ್ರ ಕಡೆ ಕಮ್ಯುನಿಕೇಟ್ ಮಾಡಿ ನಾವು ಡೈರೆಕ್ಟರ್ಸ್ ಬೆಂಗಳೂರಿಗೆ ಸ್ವಂತ ಹೋಗಿ ಅವ್ರ ಮ್ಯಾಡಮ್ದು ನಾವು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಭೇಟಿ ಆದವ. ಅದಕ್ಕೆ ಅವ್ರು ನಮ್ಗೆ ನಾವೊಂದು ಎರಡು ದಿವ್ಸಕ್ಕೆ ನಮ್ಗೆ ನಿಮ್ಗೆ ಡೇಟ್ ಕೊಡ್ತೀನಿ ರೀ ಮೇಡಮ್, ನಾ ಬರ್ತೀನಿ ಅಂತಂದು ಪ್ರಾಮಿಸ್ ಮಾಡಿದ್ರು. ಆದ್ರೆ ಅದ್ರ ಪ್ರಕಾರ ಎರಡು ದಿವಸದಾಗೆ ನಮ್ಗೆ ಅವ್ರು ಡೇಟ್ ತಿಳಿಸಿದ್ರು. ಫಾರ್ಚುನೇಟ್ಲಿ ಆ್ಯಂಡ್ ಅನ್ಫಾರ್ಚುನೇಟ್ಲಿ ಹೇಳಕ್ ಬರಂಗಿಲ್ಲ, ಅದು ಇಪ್ಪತ್ತ್ ಮೂರು ಡಿಸೆಂಬರ್ ಕೊಟ್ಟರು. ನಾವು ಅದು ಸಂಡೇ ಕೂಡ್ರಿ ಅನ್ನೋದಕ್ಕೆ ನಮ್ಗಾಗ್ಲಿಲ್ಲ. ಅವ್ರು ಡೇಟ್ ಕೊಡೋದೇ ಸ್ವಲ್ಪ ವಜ್ಜಿತ್ತು. ನನ್ನ Bhasi is chief secretary of the government of Karnataka ನನ್ನ ಅವ್ರು ಯಾವ್ದು ಕೊಟ್ಟಿದ್ದ ಡೇಟಿಗೆ ನಾವು ಮಾಡಮ್ ಅಂತಂದು ಡಿಸೈಡ್ ಮಾಡ್ಕೊಂಡು ನಾವು ಬಂದು ಅದು ಕಾರ್ಯ ಮಾಡಕತ್ತಿದ್ವು. ಸೋ ಮೆನಿ ಡೈರೆಕ್ಟರ್ಸ್ ನಮ್ದಾಗ ಇದ್ದವರೆಲ್ಲ ಎಜುಕೇಟೆಡ್ ಇರೋದ್ರಿಂದ ಆ ಕೆಲ್ಸಿಗೆ ಏನು ತೊಂದರೆ ಆಗಿಲ್ಲ. ನಾವು ನಾವು ನಾವೇ ಮಾಡ್ತವ ಮಾಡಿ ಎಲ್ಲಾರ ಕಡೆ ಎಲ್ಲೆಲ್ಲಿ ಸುತ್ತಮುತ್ತ ನಮ್ದು ಎಲ್ಲೆಲ್ಲಿ ಬ್ರ್ಯಾಂಚ್ ಅದಾವ, ಇನ್ಕ್ಲೂಡಿಂಗ್ ಬಾಗಲಕೋಟೆ ಡಿಸ್ಟಿಕ್ಟ್, ಎಲ್ಲೆಲ್ಲಿ ಕೋಆಪರೇಟಿವ್ ಬ್ಯಾಂಕ್ ಅದಾವ, ಎಲ್ಲಿ ಮಹಿಳಾ ಬ್ಯಾಂಕ್ ಅದಾವ, ಎಲ್ಲಿ ನಮ್ಮ ಪತ್ತಿನ ಸಂಸ್ಥೆ ಅದಾವ, ಎಲ್ಲ ಕಡೆ ಹೋಗಿ ಪರ್ಸ್ನಲಿ ನಮ್ಮ ಸ್ಟಾಫ್ ಸ್ವಲ್ಪ ಮಂದಿ ಕಡೆ ನಾವು ಹಿಂಗ ಬಾಗಲಕೋಟೆ ಡಿಸ್ಟಿಕ್ ಕವರ್ ಮಾಡ್ದವ, ಕುಷ್ಟಗಿ ಕವರ್ ಮಾಡಿದವ, ಎಲ್ಲ ಕಡೆ ಹೋಗಿ ಪರ್ಸ್ನಲಿ ಹೋಗಿ ನಾವು ಒಂದು ತಿಂಗಳು ನವೆಂಬರ್ ಹೋಲ್ ಮಂತ್ ಅಡ್ಡಾಡಿ ಹಿಂಗೆ ಶಾಲಿನಿಯವ್ರು ಬರಾಕತ್ತಾರ, ನೀವು ಪ್ಲೀಸ್ ಅಟೆಂಡ್ ಆಗಿ ಅಂತ ಬಂದಿದ್ವು ಎಲ್ಲ ಕಡೆ. ಈಗ ಅದು ಕಾರ್ಡ್ ಹಂಚೋದ್ನು ಆಗೈತೆ ನಮ್ದು. ನಮ್ದು ಕ್ಯಾಲ್ಕುಲೇಷನ್ ಪ್ರಕಾರ ಅಟ್ಲೀಸ್ಟ್ ಎರಡೂವರೆ ಸಾವಿರ ತನಕ ಜನ ಬರ್ಬೋದಂತ ನಮ್ಮ ಕ್ಯಾಲ್ಕುಲೇಷನ್ ಐತಿ. ಅವಾಗ ನಾವು ಅದು ಫಂಕ್ಷನ್ ಎಲ್ಲಾರು ಕೂಡಿ ಮಾಡಬೇಕು ಇಪ್ಪತ್ತ್ಮೂರನೇ ತಾರೀಕಿಗೆ ಅನ್ನೋದು ಒಂದು ಬಂತ. ಅದಕ್ಕೆ ಇಪ್ಪತ್ತ್ಮೂರನೇ ತಾರೀಕಿಗೆ ನಾವು ಅದು ಕಾರ್ಯಕ್ರಮ ಇಲ್ಲೇ ನಮ್ಮ ಪರಿಸರದಾಗೆ ಮಾಡೋರಿದ್ದು, ಬ್ಯಾಂಕಿನ ಮುಂದೆ ಹಿಂಗೆ ಪರಿಸರದಾಗ ಮಾಡೋರಿದ್ದು. ಫುಡ್ಡಿನ ಅರೇಂಜ್ಮೆಂಟ್ ಸಲುವಾಗಿ ಅದು ನಮ್ಮಂತ ಊರಾನ್ ಸ್ವಲ್ಪ ಹಿರಿಯರ್ ಮಂದಿ ಕರೆದಿದವ, ಒಳ್ಳೆ ಮಂದಿಗೆ ಪೆಂಡಾಲ್ ಹಾಕಕ್ಕೆ ಹೇಳಿದ, ಗುಡ್ ಪರ್ಸನ್, ಅಡ್ಗೆ ಮಾಡಕ್ಕೂ ಒಬ್ರಿಗೆ ಹೇಳಿದವ. ಹಿಂಗೆ ಮಾಡಿ ಎಲ್ಲ ಮ್ಯಾನೇಜ್ ಮಾಡಿದವ. ಈಗ we are waiting for twenty third December, we are ready. ಅಲ್ಲ ಅದು ನಿಯರ್ಲಿ ಏಯ್ಟಿ ಪರ್ಸೆಂಟ್ ಕೆಲಸ ನಮ್ದು ಆಗೈತಿ ಈಗ. ಅದು ಸತ್ತಾಗ ಒಬ್ರು ಅಂದ್ರು, ಮೇಡಮ್ ಇಷ್ಟು ಚಂದ ಫಂಕ್ಷನ್ ಮಾಡಕತ್ತೀರಿ, ನೀವು ಒಂದು ಬುಕ್ಕ ಯಾಕೆ ಪ್ರಿಂಟ್ ಮಾಡಬಾರ್ದು, ಸೊವೆನಿಯರ್ ತೆಗೀರಿ ನೀವು, ಸೊವೆನಿಯರ್ ತೆಗೀರನ್ನ ಅದಕ್ಕೊಂದು ಎಂಟು ದಿನ ಹೋತ್ ನಮ್ದು. Souvenir is not simple work. ಮತ್ತು ಅದಕ್ಕೆ ಅವ್ರಿಗೆ ಭೇಟಿಯಾಗಿ ಇವ್ರಿಗೆ ಭೇಟಿ ಭೇಟಿಯಾಗಿ ಫೋಟೋ ಕಲೆಕ್ಟ್ ಮಾಡಿ ಯಾರ್ದು ಆಶೀರ್ವಚನ ತೊಗೋಬೇಕು, ಯಾರ ಕಡೆ ಸಂದೇಶ ತೊಗೋಬೇಕು, ಯಾರ ಕಡೆ ಲೆಟರ್ಸ್ ತೊಗೋಬೇಕು, ಯಾರು ಲೇಖನ ಬರಿಬೇಕು, ಯಾರು ಯಾರ ಬಗ್ಗೆ ಬರಿಬೇಕು ಅನ್ನೋದು ಅದೊಂದು ಬುಕ್ಸ್ ನಾವು ಈಗ ತಯಾರು ಮಾಡಿದ್ವು. ಅದನ್ನು ಪ್ರಿಂಟಿಂಗ್ ಗದಗಕ್ಕೆ ಹೋಗ್ಬೇಕಾಗೈತೆ ನಾಳೆಗೆ ಎರಡನೇ ಸಲ. ಒಂದನೇ ಸಲ ಹೋಗಿ ಎಲ್ಲ ಚೆಕಪ್ ಅದು ಮಾಡ್ಸ್ಕೊಂಡ್ ಬಂದಾರ. ಅದು ಸೊವೇರ್ನು ಮಾಡಾಕತ್ತಿದವ. ಇದಕ್ಕೆ ರೊಕ್ಕಿಂದ ಒಂದ್ ಸ್ವಲ್ಪ ಹಣಕಾಸದು ಒಂದ್ ಸ್ವಲ್ಪ ಬಂತು ಪ್ರಾಬ್ಲಮ್ ನಮ್ಗ. ಅದಕ್ಕೆ ಅಥವಾ ನಿಮ್ದು ಬ್ಯಾಂಕಿನಾಗ ಕಾನೂನುಬದ್ಧವಾಗಿ ರೂಲ್ಸ್ ಪ್ರಕಾರ, ರೆಗ್ಯುಲೇಷನ್ ಪ್ರಕಾರ ರಜತ್ ಮಹೋತ್ಸವಕ್ಕೆ ಏನು ಅಮೌಂಟ್ ಐತೆ ಅಷ್ಟು ಮಾಡಮ, ಉಳ್ಕಿದ್ ನಾವು ಸ್ಪಾನ್ಸರ್ ಮಾಡ್ತೇವೆ ಯಾರು ಎಲ್ಲ ಡೈರೆಕ್ಟರ್ಸ್ ಕೂಡಿ ಅಂತಂದು ಒಂದು ಪ್ಲ್ಯಾನ್ ಬಂದಿದ್ದಾವ ನಾವೀಗ ಮಾಡೋದಂತೂ ಒಟ್ಟ ಡಿಸೈಡ್ ಮಾಡಿದವ. ಇದಕ್ಕೆ ತಮ್ದೆಲ್ಲ ಪ್ರೆಸ್ ರಿಪೋರ್ಟರ್ದು ನಮ್ಮ ಸಹಾಯ ಬೇಕಂತ ಕೇಳ್ಕೊತೀನಿ ನಾನು ಇಷ್ಟೇ. ಶರಣ ಶರಣ.